ಕೊಂಡು ಹೋಗ್ಬಿಡ್ರಿ. ನಾಳೆ ಸಾಯಂಕಾಲ ಬನ್ರಿ, ಒಂದು ಕಂಟೆಂಟ್ ಕೊಡ್ತೀವಿ. ಇಲ್ಲಿ ಯಾರ್ಯಾರು ಇರ್ತೀರ ಅವ್ರಿಗೆ ಮಾತ್ರನೇ, ಅರ್ಥ ಆಯ್ತಾ? ಹಾಂ.
ಕಳಿಸಿ ಅವ್ರನ್ನ ಬ್ರದರ್, 3 ಗಂಟೆಗೆ
ಹಾಂ, ನಿಮ್ಗೊಂದು Extra content separate.
ನೈಟು ಅಲ್ಲೇ. ಏನಕ್ಕೆ
ಕನ್ನಡ
ಇನ್ನೇನು?
ಕನ್ನಡ ಮಾತಾಡಿ.
ಫ್ರೆಂಡ್ಸ್, ಇವತ್ತು ವರ್ತೂರ್ ಸಂತೋಷ್ ಅವ್ರ ಬರ್ಡೇ ಇದೆ. ಸೊ ಅವ್ರ ಮನೆ ಮುಂದೆ ಮಾಡ್ತಿದ್ದಾರೆ, ಬಯದಾರೆ. ಸೊ ಪ್ರತಿಯೊಬ್ರು ವರ್ತೂರ್ ಸಂತೋಷ್ ಅವ್ರಿಗೆ ವಿಶ್ ಮಾಡೋಣ. ಸೊ ಅವ್ರು ವ್ಯವಸಾಯ ಮಾಡೋದ್ರಿಂದ ನಾನು ಈ ಬ್ಯೂಟಿಫುಲ್ ಪ್ಲಾಂಟ್ ತಗೊಂಡ್ ಬಂದಿದ್ದೀನಿ. ಇದು ಇಂಡೋರ್ ಪ್ಲಾಂಟ್. ಇದು ತುಂಬಾ ಬಿಸಿಲೆಲ್ಲ ಬೀಳ್ಬಾರ್ದು. ಸೊ ಅವರು ತುಂಬಾ ಬಿಸಿಲಲ್ಲಿ ಇರ್ತಾರೆ. ಸೊ ಬಿಸಿಲಲ್ಲಿ ಬೇಡ ಅಂತ ವಿಶ್ ಮಾಡೋಣ ಅವ್ರಿಗೆ. ಕಷ್ಟ ಪಡ್ತಿದ್ದಾರೆ, ತುಂಬಾ ವ್ಯವಸಾಯ ಮಾಡ್ತಿದ್ದಾರೆ. ಸೊ ಅವ್ರನ್ನ ನೋಡಿ ಈಗಿನ ಕಾಲ ಜನರೇಷನ್ ಮಕ್ಕಳೆಲ್ಲ ಕಲೀರಿ. ಅವರು 29th birthday celebration ಆಗ್ತಿದೆ. Many more happy returns of the day, Mister Varthur Santhosh.
Okay.
Photo.
ಹಂಗ ಮೇಡಮ್, ನೇಗ್ಲು ಹಿಡಿಬೇಕಾದ್ರೆಲ್ಲ ಬಂದ್ಬಿಟ್ಟು ಸ್ಟೇರಿಂಗ್ ಹಿಡಿತಾರಲ್ಲ, ಏನ್ ಮಾಡೋದ? ನೇಗ್ಲು
ನೀನು ಸ್ಟೇರಿಂಗ್ ಇದ್ದಿರ್ತಾನೆ ಇವತ್ತು ಈ ಬಸ್ ಹಾಕೊಂಡು ನಿಂತಿರೋದು ಇಲ್ಲಿ.
ಅಲ್ಲ, ನೇಗ್ಲು ಹಿಡಿಬೇಕಾದ್ರೆಲ್ಲ ಬಂದು ಕ್ಷೇತ್ರ ಯಾವ್ದಲ್ಲ, ನಾವು ಮಂಡ್ಯದವ್ರ ರೈತರ ಮಕ್ಳಿಗೆ ಯಾವ್ದೇ ಕ್ಷೇತ್ರ ಏನ್ ಮಾಡಕ್ಕಲ್ಲಣ್ಣ ಇವಾಗ.
ಯಾವುದೇ ಕ್ಷೇತ್ರ ಇರ್ಬೋದು ಸಾಧನೆಗೆ. ಮತ್ತೆ ಯಾಕೆ ಆಟೋ ಓಡಿಸ್ತಾ ಇದೀಯಾ?
ಏನ ಅಣ್ಣ, ನೀವ್ ಹೇಳಿದ್ರಲ್ಲ ಅಣ್ಣ, ಯಾಕೆ ಕಣ್ಣು ಕೊಡ್ತಾ ಇಲ್ಲ ಅಂದ್ರೆ
ಅದಕ್ಕೆ ಹೇಳೋವರ್ಗು ಅಷ್ಟಿರಂಗೆ. ಯಾವುದೇ ಕ್ಷೇತ್ರ ಇರ್ಬೋದು, ಕೆಲವೊಂದು ಅನಿವಾರ್ಯ ಕಾರಣಗಳಿಂದ ಕೆಲವೊಂದು ಬದಲಾವಣೆಗಳಾಗ್ತವೆ, ಹೌದಾ? ಇವಾಗ ಸೈಂಟಿಸ್ಟ್ ಆಗ್ಬೇಕಂತ ಹೋಗಿರ್ತಾನೆ, ಅರ್ಥ ಮಾಡ್ರಿ, ಆಗ್ಬೇಕು ಅಂತ ಅವನಿಗೆ ಆಸೆ ಇರ್ತದೆ, ಮತ್ತೆ ಆಗಕ್ಕೆ ಸಾಧ್ಯ ಆಗ್ತದಾ? ಇಲ್ಲ. ಆ ಕಾರಣಕ್ಕೆ ಕೆಲವೊಂದು ರೈತರ ಮಕ್ಕಳು ಅಂತ ಹೇಳ್ಕೊಳಕ್ ಹೆಮ್ಮೆ ಪಡ್ರಿ, ರೈತರಾಗ್ರಿ ಅಂತ ಹೇಳ್ತೀನಿ. ಇವತ್ತು ನೀನು ರೈತನ ಮಗನೇ, ಬಟ್ ನೀನು ಮಾಡ್ತಾ ಇರೋ ಕೆಲಸ ಏನು? ಡ್ರೈವಿಂಗ್. ಅದೂ ಒಂದು ಗೌರವಯುತವಾದ ಕೆಲಸನೇ.
ಡ್ರೈವಿಂಗ್
ಯಾಕಂತಂದ್ರೆ ಡ್ರೈವರ್ಸ್ಗೆ ಯಾವತ್ತೂ ನನ್ನ ಕಡೆಯಿಂದ ಸೆಲ್ಯೂಟ್ ಇರುತ್ತೆ. ಯಾಕೆ ಹೇಳ್ತೀನಿ ಅಂತಂದ್ರೆ, ಯಾವುದೇ ಒಂದು ತುರ್ತು ಪರಿಸ್ಥಿತಿ ಅಂತ ಅಂದವಾಗ ಡ್ರೈವರ್ಸ್ ಇಲ್ದಿರೋ ಹೋದ್ರೆ ಏನೂ ನಡೆಯಕ್ಕೆ ಸಾಧ್ಯ ಇಲ್ಲ.
ಆಗಲ್ಲ, ಆಗಲ್ಲ.
ಆ ಕಾರಣಕ್ಕೆ ಅಟೋಸ್ ಇರ್ಬೋದು, ಕ್ಯಾಬ್ಸ್ ಇರ್ಬೋದು, ಡ್ರೈವರ್ಸ್ ಅಂದಮೇಲೆ ಮುಗೀತು. ಲಾರಿ ಹೆವಿ ಡ್ರೈವರ್ ಇರ್ಬೋದು, ಸಣ್ಣ ಡ್ರೈವರ್ ಇರ್ಬೋದು, ಅವ್ರು ಯಾವತ್ತೂ ಸಾಮಾಜಿಕ ಒಳ್ಳೇದೇ ಮಾಡಿರೋದು. ಯಾರೋ ಒಬ್ಬನ ಆಕ್ಸಿಡೆಂಟ್ ಮಾಡ್ದ ಅಂತಂದ್ರೆ ಎಲ್ಲ ಡ್ರೈವರ್ಸ್ನು ಬೈಯೋದು ತಪ್ಪಾಗುತ್ತೆ.
ಎಲ್ರು ಮಾಡಕ್ಕ ತಪ್ಪು.
ಜೈ ಹಳ್ಳಿಕಾರ್.
ಇನ್ನೊಂದಣ್ಣ, ನಿಮ್ಮ ಕಡೆ ಅಲ್ಲಲ್ಲ ರೈತ.
ಆಮೇಲೆ ಆಮೇಲೆ ಹಾ ಹೇಳಪ್ಪ.
ಮಿಸ್ಟರ್ ವರ್ತೂರ್ ಸಂತೋಷ್ ಅವರೇ, ಇವಾಗ ನೀವು ಇಷ್ಟೊಂದ್ ಜನ ಬಂದಿದ್ದಾರೆ, ಬಿಗ್ ಬಾಸ್ ವಿನ್ ಆಗಿದ್ಮೇಲೆ ಇಷ್ಟು ಜನ ಫ್ಯಾನ್ ಫಾಲೋಸ್ ತುಂಬಾ ಆಗಿದ್ದಾರೆ ನಿಮ್ಗೆ.
ಇಲ್ಲ, ನಾನು ವಿನ್ ಆಗಿಲ್ಲ ಅಲ್ಲಿ.
ಅಲ್ಲ, ನಮಗೆಲ್ಲ ನೀವೇ ವಿನ್ ಆಗಿರೋ ಅಂತದ್ದು. ಸೊ ಎಲ್ಲಿ ನೋಡಿದ್ರು ಯಾವುದೇ ಒಂದು ಚಾನೆಲ್ ಆಗಿರ್ಬೋದು, ಯಾವುದೇ ಒಂದು ಯೂಟ್ಯೂಬ್ ಇಂದಾನೆ ಆಕ್ಚುಲಿ ನೀವು ಇಷ್ಟು
ಓಕೆ.
ಅಣ್ಣ.
ಬೆಳೆದಿರೋ ಅಂತದ್ದು. ಸೊ ಇವಾಗ ಏನ್ ಹೇಳೋದಕ್ಕೆ ಇಷ್ಟ ಪಡ್ತಾ ಇದ್ದೀರಾ? ಇಷ್ಟೊಂದು ಸೆಲೆಬ್ರಿಟಿ ಆಗಿದ್ದೀರಾ.
ನಾನು ಎಲ್ಲ ಸೋಷಿಯಲ್ ಮೀಡಿಯಾಕ್ಕೂ ಕೈ ಎತ್ತಿ ಮುಗಿತೀನಿ. ಪಾಸಿಟಿವ್ ಮಾಡಿರೋ 99% ಯೂಟ್ಯೂಬ್ ಚಾನಲ್ಗೆ ನನ್ನ ಹೃದಯಪೂರ್ವಕ ಯಾವತ್ತೂ ನಿಮ್ಗೆ ಸ್ವಾಗತ ಇರ್ತದೆ. 1% ಗೊಜ್ಜೆಗಳ್ಕ ನಿಮ್ಗೂ ಸ್ವಾಗತ ಇರ್ತದೆ, ಬೇರೆ ರೀತಿನೇ ಇರ್ತದೆ. ಅದು ಗಿವ್ ಆ್ಯಂಡ್ ಟೇಕ್ ಪಾಲಿಸಿ ಇರ್ತದೆ. ನೀವು ಕೊಟ್ಟಿದ್ದೀರಾ, ನಾನು ಕೊಟ್ಟಿದ್ದು ತಗೊಳಕ ಕಾಯ್ಕೊಂಡ್ರಿ. ಜೈ ಹಳ್ಳಿಕಾರ್.
ಸೊ ಇವತ್ತಿನ ದಿನ ಏನೆಲ್ಲ ಅರೇಂಜ್ಮೆಂಟ್ಸ್ ಮಾಡ್ಕೊಂಡಿದ್ದೀರಾ ನಿಮ್ ಬರ್ಡೇಗೆ? ಇಲ್ಲಿ ಇಷ್ಟೊಂದ್ ಜನ ಬಂದಿದ್ದಾರೆ.
ಎಲ್ಲ ನೀನೇ ನೋಡ್ದೆ ಅಲ್ಲಕ್ಕ, ಅಷ್ಟೇ ಅರೇಂಜ್ಮೆಂಟ್.
ಸೊ ಅಲ್ಲಿ ನೋಡಿದ್ರೆ ಎಂಟ್ರೆನ್ಸ್ ಅಲ್ಲಿ ಬ್ಲಡ್ ಡೊನೇಷನ್ಸ್ ಎಲ್ಲ ಮಾಡ್ತಿದ್ದಾರೆ. ಸೊ ಇದು ಯಾವ ರೀತಿ ಹೇಗೆ ನಿಮ್ಮ ವ್ಯೂವರ್ಸ್ ಆಗಿರ್ಬೋದು, ಇಲ್ಲ ನಿಮ್ಮ ಪ್ರೀತಿ ವಿಶ್ವಾಸ ಇಟ್ಟಿರೋ ಅವರೇ ಬಂದು ಮಾಡ್ತಿರೋ ಅಂತದ ಹೇಗೆ ಅಂತೇಳಿ.
ಇದು ನಾವೆಲ್ಲ ಮಾಡಿ ಮಾಡ್ಸಿರೋದಲ್ಲ, ಅವರೇ ಅಭಿಮಾನಕ್ಕೆ ಬಂದು ಹಿಂಗೆ ಮಾಡಬೇಕು ಅಂತ ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ಮಾಡಿ ಅಂದಮೇಲೆ ನೀವು ಹೋಗ್ಬೇಕಂದ್ರೆ
ಏನಕ್ಕೆ 50 ಕಡೆ ಅದು ಮುಖ್ಯನಾ ಅದು ಮುಖ್ಯನಾ?
ಸೊ ಊಟದ ಅರೇಂಜ್ಮೆಂಟ್ ಎಲ್ಲ ಮಾಡಿದ್ದಾರೆ.
ಹಾಂ,
ಸೊ ಯಾವ ರೀತಿ ಏನೆಲ್ಲ ವಿಶೇಷ ಊಟ ಸ್ಪೆಷಲ್ ಏನಾದ್ರು ಇದೆಯಾ? ಸ್ಪೆಷಲ್ ಊಟ ಏನಾದ್ರು?
ಎಲ್ಲ ಸ್ಪೆಷಲ್ ಮಾಡೋಕೆ 10 ಜನಕ್ಕೆ ಮಾಡ್ಬೋದು, 1000 ಜನಕ್ಕೆ ಮಾಡ್ಬೋದು. ಸ್ಪೆಷಲ್ ಮಾಡ್ಕಾಕ ಮಾಡ್ತೀನಿ, ಸಮಯ ಬೇಕು. ಇದು ಬರ್ಡೇ ಫಂಕ್ಷನ್ನು, ಒಂದು ಸ್ವೀಟು ಒಂದು ಪಲಾವು ಮಾಡ್ಸಿದ್ದೀನಿ. ನೀರು ವ್ಯವಸ್ಥೆ ಐತೆ, ಮಜ್ಜಿಗೆ ವ್ಯವಸ್ಥೆ ಐತೆ, ಕುಡ್ಕೊಂಡು ನೆಮ್ಮದಿಯಾಗಿ ಹೋಗ್ಬಿಟ್ಟು ಬರಲಿ ಎಲ್ಲ ನಮ್ಮ ಅಣ್ಣ ತಮ್ಮಂದ್ರೆ. ಜೈ ಹಳ್ಳಿಕಾರ್.
ಜೈ ಅಲ್ಲಿಕ
ಜೈ ಹಳ್ಳಿಕಾರ್.
ಸರಿ,
ಫೋಟೋ அப்படியே போட்டோ பிடிக்கிறேன்.
ಎಷ್ಟು ದೂರ ಹಾಕಬಿಟ್ರಾ?
கோடியாலி மறந்துட்டீங்களா என்னத?
ಹಾಂ ಹಾಂ ಹಾಂ.
கோடியாலி அன்னைக்கு எங்க அப்பா எல்லாம் வந்துட்டு எடுத்துங்கெல்லாம் புஷ்ணிருந்தோமல்ல. எனக்கு உங்களுக்கு நம்ம பாஷை உள்ள இன்டர்வியூ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.